Hi friends, ನಮಸ್ಕಾರ. ನಾನು Supriya Prakash and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲ ತುಂಬಾನೇ ಚೆನ್ನಾಗಿದ್ದೀವಿ. ಅಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ರ್ಯಾಂಡಮ್ ವ್ಲಾಗ್ ಅಲ್ದಂತೆ ಒಂದು ತುಂಬಾನೇ ಲೈಕ್ ನನಗೆ ತುಂಬಾನೇ ಜಾಸ್ತಿ ಖುಷಿ ಕೊಡುವಂತ ವ್ಲಾಗ್. ಸೊ I hope ಈ ಒಂದು ನನ್ನ ಸಕ್ಸಸ್ನ ಒಂದು ಹಂತನ ನೋಡಿ ನೀವು ಸಹ ಎಲ್ಲರೂ ಖುಷಿ ಪಡ್ತೀರಾ ಅಂತ. ಸೊ ಬನ್ನಿ, ಇನ್ ಡೀಟೇಲ್ ಆಗಿ ಹೇಳ್ತೀನಿ ಏನ್ ವ್ಲಾಗ್ ಅಂತ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, because ನಿಮ್ಮ ಸಪೋರ್ಟ್ ಇಲ್ದಂತೆ ಪ್ರಾಬ್ಲಿ ನಾನು ಇಷ್ಟು ದೂರ ಹೋಗೋಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಇನ್ನಷ್ಟು ಸಪೋರ್ಟ್ ಮಾಡಿ, ನಿಮಗೆ ಇದೇ ರೀತಿಯಾಗಿ ಎಂಟರ್ಟೈನ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂಡ್ ಸಪೋರ್ಟ್ ಮಾಡಿ. ಅಂಡ್ ಸೊ ನಿಮ್ಗೇನಾದ್ರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಒಂದು ಪುಟ್ಟ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನಿಸ್ತದೆ ನಿಮ್ಗೆ ಅಂತ ಎಲ್ಲ, ಓಕೆನಾ? ಸೊ ಇವತ್ತಿನ ವ್ಲಾಗ್ ಬೇಸಿಕಲಿ ಬಂದ್ಬಿಟ್ಟು ನಿಮ್ಮೆಲ್ರಿಗೂ ಲೈಕ್ ಈ ಒಂದು ಔಟ್ಫಿಟ್ ಜೊತೆಗೆ ಒಂದು ಚಿಕ್ಕ ರೀಲ್ಸ್ ಅಥವಾ ಚಿಕ್ಕ ಶಾರ್ಟ್ಸ್ನ ನೀವು ನೋಡೇ ಇರ್ತೀರಾ. ಸೊ ಬೇಸಿಕಲಿ ಏನಪ್ಪಾ ಅಂದ್ರೆ ಇವತ್ತು ನಾನೊಂದು ಪುಟ್ಟ ಶೂಟ್ಗೆ ಅಂತ ಹೋಗ್ತಾ ಇದ್ದೀನಿ. ಸೊ ಪುಟ್ಟ ಶೂಟ್ ಅಂತ ಎಂತ ಹೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ದೊಡ್ಡದಲ್ಲ, ಒಂದು ಪುಟ್ಟ ರೀಲ್ಸ್ ಅಥವಾ ಪುಟ್ಟ ಶಾರ್ಟ್ಸ್ ಮಾಡೋದಕ್ಕೆ ಅಂತಾನೆ ಹೋಗ್ತಾ ಇರೋದು. ಬಟ್ ಏನ್ ಖುಷಿಯಪ್ಪ ಅಂದ್ರೆ ನಾನು ಒಂದು ಬೇಬಿ ಸ್ಟೆಪ್ ಬೇಬಿ ಸ್ಟೆಪ್ ಇಟ್ಕೊಂಡು ಒಂದೊಂದು ಸ್ಟೆಪ್ ಮೇಲ್ ಹೋಗ್ತಾ ಇದ್ದೀನಲ್ಲ ಅನ್ನೋದು ಖುಷಿ ನನಗೆ ಜಾಸ್ತಿ ಇದೆ. Because 4 years back ನನ್ನ ನಾನು ನೋಡಿದ್ರೆ ನಾನು ಎಲ್ಲಿದ್ದೆ ಅಂಡ್ ಇವಾಗ 4 years down the line ನಾನು ಇವಾಗ ಎಲ್ಲಿದ್ದೀನಿ ಅನ್ನೋ ಒಂದು ಆ ಒಂದು ಲೈಕ್ ಗ್ರಾಫ್ ಇದೆಯಲ್ಲ, ಲೈಕ್ ಟೋಟಲಿ ಫ್ರಮ್ ಡೌನ್ ಇಂದ ಹಿಡಿದು ಹಿಂಗೆ ಹೋಗ್ತಾ ಇದೆ ಮೇಲ್ಗಡೆ. ಹೌದು, ಅಪ್ಸ್ ಅಂಡ್ ಡೌನ್ಸ್ ಬಂತು ಮಧ್ಯ, ಬಟ್ ಪರವಾಗಿಲ್ಲ, ಅಟ್ಲೀಸ್ಟ್ ಗ್ರಾಫ್ ಒಂದ್ ಸ್ವಲ್ಪ ಮಟ್ಟಿಗೆ ಅದ್ರ ಮೇಲ್ಗಡೆ ಹೋಗ್ತಾ ಇದೆ ಅನ್ನೋ ಒಂದು ಖುಷಿ ಜಾಸ್ತಿ ಇದೆ ನನಗೆ. ಸೊ ಬೇಸಿಕಲಿ ಬಂದು ಇವತ್ತೊಂದು ಬ್ರ್ಯಾಂಡ್ಗೆ ಒಂದು ಪುಟ್ಟ ರೀಲ್ನ ಶೂಟ್ ಮಾಡೋಕ್ಕೆ ಅಂತ ಹೋಗ್ತಾ ಇರೋದು. ಸೊ ಏನೋ ಒಂಥರ ಖುಷಿ ನನಗೆ ಗೊತ್ತಾ, ಡೆಫಿನೆಟ್ಲಿ ಒಂದು ಏನೋ ಒಂದು ಸೀರಿಯಲ್ ಅಥವಾ ಒಂದು ಮೂವಿಗೆ ಶೂಟ್ ಮಾಡಕ್ ಹೋಗ್ತಾ ಇದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇದೆ. ಬಟ್ ಅದು ಚಿಕ್ಕದಾಗಿ ಇರಲಿ, ಆ ಒಂದು ಚಿಕ್ಕ ಇದೇ ಆಪರ್ಚುನಿಟಿ ಸಿಕ್ಕಿರೋದೇ ನನ್ನ ಒಂದು ವೆರಿ ಆ ಚಿಕ್ಕ ಒಂದು ಅಪರ್ಚುನಿಟಿ ಸಿಕ್ಕಿರೋದೇ ನಂಗೆ ತುಂಬಾ ಲಕ್ಕಿ ಅಂತ ಫೀಲ್ ಆಗ್ತಿದೆ. ಸೊ ಇದಕ್ಕೆಲ್ಲದಕ್ಕೂ ಕಾರಣ ನಿಮ್ಮ ಸಪೋರ್ಟ್. ನಿಮ್ಮ ಸಪೋರ್ಟ್ ಇಲ್ಲದಂತೆ ಇಷ್ಟರ ಮಟ್ಟಿಗೆ ನಾನು ಬರಕ್ ಸಾಧ್ಯನೇ ಆಗ್ತಿರ್ಲಿಲ್ಲ. So thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಪ್ರತಿಯೊಬ್ಬರಿಗೂ ಕೇಳ್ಕೊಂತೀನಿ. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ಸೊ ಬನ್ನಿ, ಇನ್ನೇನು ಹೊರಡಬೇಕು, ಸ್ವಲ್ಪ ರೆಡಿ ಆಗಿದ್ದೀನಿ. ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು. ಸೊ ಹೇರ್ ಎಲ್ಲ ಸ್ಟ್ರೈಟ್ನ್ ಮಾಡ್ಕೊಂಡು ಅಲ್ಲಿಗೆ ಹೋದ್ಮೇಲೆ ನನ್ನಿಂದ ಆದಷ್ಟು ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂತೀನಿ. ಲಚ್ಚುಗೆ ಹೇಳಿದೀನಿ ಬಾ, because ಏನಪ್ಪ ಅಂದ್ರೆ ನಂಗೇನಪ್ಪ ಅಂದ್ರೆ ನನ್ನ ತಂಗೀರು ಅಥವಾ ನನ್ನ ಫ್ಯಾಮಿಲಿ, ಲೈಕ್ ನನ್ನ ಪುನೀತ್ ಆಗಲಿ, ನಮ್ಮಪ್ಪ ಅಮ್ಮ, ಇವ್ರು ಯಾರಾದ್ರೂ ಜೊತೆಲಿದ್ರೆ ಒಂಥರ ತುಂಬಾ ಕಾನ್ಫಿಡೆನ್ಸ್, ಲೈಕ್ ನಾನು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಅಂಡ್ ಲಚ್ಚು ಏನಪ್ಪ ಅಂದ್ರೆ ಅವ್ಳು ತುಂಬಾ ಒಳ್ಳೆ ಚೆನ್ನಾಗಿ ಗೈಡ್ ಮಾಡ್ತಾಳೆ ನನಗೆ. ಸೊ ನನ್ನ ತಂಗಿ ಆಗಿದ್ರು ಅವಳು ಚೆನ್ನಾಗಿ ಗೈಡ್ ಮಾಡ್ತಾಳೆ ನನಗೆ. ಸೊ ಅದಕ್ಕೆ ಲಚ್ಚುನ ಹೇಳಿದ್ದೀನಿ ಬಾ ಅಂತ. Because ನಾವು ಪುನೀತ್ ಜೊತೆಲಿ ಬಂದ್ರೆ ಸಿಂಬಾನು ಕರ್ಕೊಂಡು ಹೋಗ್ಬೇಕು, ಮತ್ತೆ ಲಕ್ಷಿತ್ನು ಕರ್ಕೊಂಡು ಹೋಗ್ಬೇಕು ಅಲ್ಲಿ, ಮತ್ತೆ ಸುಮ್ಮನೆ ಹಿಂಸೆ ಆಗುತ್ತೆ. ಅದಕ್ಕಿಂತ ಬರೀ ಲಚ್ಚು ಬಂದ್ರೆ ಲಡ್ಡು ಒಬ್ಬ ಏನ್ ಮಲಗಿರ್ತಾನೆ ಅವನು ಕರ್ಕೊಂಡು ಹೋಗ್ಬಿಟ್ಟು ಬರೋಣ. ನಮ್ಮ ಮನೆ ಹತ್ರನೇ ಒಂದು ಸ್ವಲ್ಪ 2 ಕಿಲೋಮೀಟರ್ಸ್ ಅಲ್ಲಿ ಇರೋದು ಶೋರೂಮ್. ಸೊ ಬೇಗನೆ ಹೋಗಿ ಬಂದ್ಬಿಡ್ತೀವಿ. ಆ್ಯಂಡ್ ಬನ್ನಿ, ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬ ಮಾತಾಡ್ತಾನೆ ಇದ್ದೀನಿ I know, but ಆ ಒಂದು ಖುಷಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಲ್ಲ, ಅದೇ ಒಂಥರ ಏನೋ ಒಂಥರ ಇನ್ನೂ ಖುಷಿ ಆಗ್ತಿದೆ. I know ತುಂಬ ಓವರ್ ಎಕ್ಸೈಟೆಡ್ ಆಗಿದ್ದೀನಿ ಅಂತ, ಬಟ್ then ಏನೇ ಆಗಲಿ ಎಕ್ಸೈಟ್ಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾದ್ರೆ ಡೆಫಿನೆಟ್ಲಿ ಇನ್ನೂ ಜಾಸ್ತಿ ಎಕ್ಸೈಟೆಡ್ ಆಗಿಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ಹಾಗೇನೆ ನನಗೆ. ಎನಿವೇ, ಸೊ ಬನ್ನಿ ಹೊರಡೋಣ. ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ, because ತುಂಬ ಹೇರ್ ವಾಶ್ ಮಾಡಿದ್ನಲ್ಲ, ಒಂಥರ ಫುಲ್ ಇದೇ ಥರ ಅನಿಸ್ತಿದೆ. ಸೊ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತೀನಿ. ಆ್ಯಂಡ್ ಆ್ಯಕ್ಚುಲಿ ಬೊಟಾಕ್ಸ್ ಟ್ರೀಟ್ಮೆಂಟ್ ತೊಗೋಬೇಕು ತೊಗೋಬೇಕು ಅಂತ ಲಿಟ್ರಲಿ ಎಷ್ಟು ಟೈಮಿಂದ ವೇಟ್ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಆ್ಯಂಡ್ ಫ್ರೆಂಡ್ಸ್, ಯಾರಿಗಾದ್ರೂ ಗೊತ್ತಿದ್ರೆ ಬೊಟಾಕ್ಸ್ ಟ್ರೀಟ್ಮೆಂಟ್ ಎಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಯಾವುದೇ ಥರದ ಹಾರ್ಮ್ ಆಗಲ್ಲ ಕೂದಲಿಗೆ ಅಂತ, ಸೊ ಪ್ಲೀಸ್ ನನಗೆ ಆ ಒಂದು ಲೊಕೇಶನ್ ಅಥವಾ ಆ ಒಂದು ಸಲೂನ್ನ ಶೇರ್ ಮಾಡಿ ಆಯಿತಾ. ನಾನು ಆ್ಯಕ್ಚುಲಿ ಹುಡುಕ್ತಾ ಇದ್ದೀನಿ, ನನಗೆ ಅಷ್ಟು ಇದಾಗಿ ಯಾವುದು ಅನಿಸ್ತಿಲ್ಲ. ಸೊ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ಶೇರ್ ಮಾಡಿ, ಬಟ್ ಬ್ಯಾಂಗ್ಳೂರಲ್ಲಿರೋ ಹಾಗೆ ಶೇರ್ ಮಾಡಿ ಆಯಿತಾ. ಆ್ಯಂಡ್ ಫ್ರೆಂಡ್ಸ್, ಸೊ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಚಿಕ್ಕ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಅದೇನಪ್ಪ ಅಂದರೆ, ಸೊ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ತುಂಬ ಚಳಿಗಾಲ. ಚಳಿಗಾಲದಲ್ಲಿ ಸ್ಕಿನ್ ಡ್ಯಾಮೇಜ್, ಏನು ಡ್ಯಾಮೇಜ್ ಆಗುತ್ತೆ ಅಲ್ವಾ, ಸ್ಕಿನ್ ಡ್ಯಾಮೇಜ್ ಅಂತೂ ಫಸ್ಟ್ ಆಗುತ್ತೆ. Because ತುಂಬ ಹೊಡೆದ್ಬಿಡುತ್ತೆ ಸ್ಕಿನ್ ಎಲ್ಲ, ಒಂಥರ ಇದಾಗ್ಬಿಡುತ್ತೆ, ಸಖತ್ ರಿಂಕಲ್ ರಿಂಕಲ್ ಆಗುತ್ತೆ, ಅಥವಾ ಒಂಥರ ಸ್ಪಾಟ್ಸ್ ಸ್ಪಾಟ್ಸ್ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ, ಒಂದು ಸ್ವಲ್ಪ ಡಾರ್ಕ್ ಆಗುತ್ತೆ ಸ್ಕಿನ್. ಚಳಿಗಾಲದಲ್ಲಿ ಆ್ಯಕ್ಚುಲಿ ಸ್ಕಿನ್ ಸ್ವಲ್ಪ ಡಾರ್ಕ್ ಡಲ್ ಎಲ್ಲ ಆಗ್ಬಿಡುತ್ತೆ. ಸೊ ಸ್ಕಿನ್ಗೆ ಪ್ಯಾಂಪರಿಂಗ್ ಬೇಕಾಗಿರೋದೇ ಮೇನ್ ಚಳಿಗಾಲ, ಸೆಕೆಗಾಲ ಈ ಟೈಮಲ್ಲಿ. ಸೊ ಈ ಒಂದು ವಿಂಟರ್ ಸೀಸನಲ್ಲಿ ನಮಗೆ ತುಂಬ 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 ಜಾಸ್ತಿ ಮಾಯಿಶ್ಚರೈಸರ್, ಒಂದು ಒಳ್ಳೆ ಫೇಸ್ ವಾಶ್, ಲೈಕ್ ಮಾಯಿಶ್ಚರೈಸರ್ ಇರುವಂಥ ಫೇಸ್ ವಾಶ್ ಈ ರೀತಿ ಎಲ್ಲ ಉಪಯೋಗಿಸೋಕೆ ತುಂಬಾನೇ ಮುಖ್ಯ. ಸೊ ಯಾವ ಫೇಸ್ ವಾಶ್, ಯಾವ ಮಾಯಿಶ್ಚರೈಸರ್ ಅಂತ ತುಂಬ ಜನ ಕೇಳ್ಬೋದು, ಲೈಕ್ ನೀವು ಯಾವ್ದನ್ನ ಯೂಸ್ ಮಾಡ್ತೀರಾ ಅಂತ. ಸೊ ನಾನೊಂದು ಸಜೆಸ್ಟ್ ಏನು ಮಾಡ್ತೀನಿ ಅಂದರೆ, ನಾನು ಯಾವ್ದನ್ನ ಯೂಸ್ ಮಾಡ್ತೀನಿ ಅನ್ನೋದಕ್ಕಿಂತ ನೀವು ಯಾವ್ದು ಯೂಸ್ ಮಾಡಬೇಕು ಅನ್ನೋದನ್ನ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಅದು ಇನ್ನೂ ಒಳ್ಳೇದು. ಸೊ ಹೇಗೆ ನಿಮಗೆ ಗೊತ್ತಾಗುತ್ತೆ ಅಂದರೆ, ನಿಮ್ಮೊಂದು ಒಳ್ಳೆ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಬೇಕು. ಸೊ ಡರ್ಮಟಾಲಜಿಸ್ಟ್ ನಿಮಗೆ ನಿಮ್ಮ ಮನೆ ಹತ್ರ ಎಲ್ಲೂ ಸಿಗ್ತಾ ಇಲ್ಲ ಅಥವಾ ನಿಮ್ಗೆ ಯಾರು ಒಳ್ಳೆ ಡರ್ಮಟಾಲಜಿಸ್ಟ್ ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ, ನಿಮ್ಮೆಲ್ರಿಗೂ CureSkin ಅನ್ನೋ ಒಂದು ಆ್ಯಪ್ ಬಗ್ಗೆ ಅಂತೂ ಗೊತ್ತೇ ಇರುತ್ತೆ. ಸೊ ಗೊತ್ತಿಲ್ಲ ಅಂದ್ರೆ CureSkin ಬಂದು ಒಂದು ಮೊಬೈಲ್ ಆಪ್ಲಿಕೇಶನ್. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ತುಂಬಾನೇ ಎಕ್ಸ್ಪೀರಿಯನ್ಸ್ಡ್ ಡರ್ಮಟಾಲಜಿಸ್ಟ್ಗಳನ್ನ ನೀವು ರೆಫರ್ ಮಾಡ್ಕೋಬೋದು, free of cost actually. So refer ಮಾಡಿ ನಿಮ್ಮ ಪ್ರಾಬ್ಲಮ್ಸ್ನ ಏನಿದೆಯೋ ಅವರೊಂದು ಫೋಟೋ ಮೂಲಕ, ಲೈಕ್ ನಿಮ್ಮ ಪಿಕ್ಚರ್ನ ಕ್ಲಿಕ್ ಮಾಡಿಸ್ಕೊಂಡು ಅವರ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಪ್ರತಿಯೊಂದನ್ನು ನಿಮಗೆ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರೆ. ಸೊ ಅದಾದ ನಂತರ ನೀವು ಲೈಕ್ ನಿಮಗೆ ಏನು ಮಾಡಬೇಕು ಆ ಒಂದು ಪ್ರಾಬ್ಲಮ್ಸ್ನ ಕ್ಯೂರ್ ಮಾಡೋದಕ್ಕೆ ನಿಮಗೆ ಲೈಕ್ ಏನೆಲ್ಲ ನೀವು ಯೂಸ್ ಮಾಡ್ಬೋದು, ನಿಮಗೆ ಅಂದರೆ ನಿಮಗೆ ಅಂತಾನೆ ಒಂದು ಪ್ರಾಪರ್ ಕಸ್ಟಮೈಸ್ ಕಿಟ್ನ ಅವರು ಪ್ರೊವೈಡ್ ಮಾಡ್ತಾರೆ. ಸೊ ಆ ಒಂದು ಕಸ್ಟಮೈಸ್ ಕಿಟ್ ನಿಮ್ಮ ಸ್ಕಿನ್ಗೆ ಏನು ಪ್ರಾಬ್ಲಮ್ ಇದೆಯೋ ಅದ್ರ ಪ್ರಕಾರ ಕಸ್ಟಮೈಸ್ ಮಾಡೋದ್ರಿಂದ ಅದನ್ನ ಯೂಸ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ಸ್ ಏನಿದೆಯೋ ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ಸೊ ಬೆಸ್ಟ್ ಏನಪ್ಪಾ ಅಂದ್ರೆ, ನೀವು CureSkin ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಡೀಟೇಲ್ಸ್ನೆಲ್ಲ ಅಲ್ಲಿ ಹಾಕ್ಬಿಟ್ಟು ಮತ್ತೆ ನಿಮ್ಮ ಪಿಕ್ಚರ್ನ ಕ್ಲಿಕ್ ಮಾಡಿಸ್ಕೊಂಡು ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ನಿಮ್ಮ ಲೈಕ್ ಒಂದು ನಿಮಗೆ ರೆಫರ್ ಮಾಡಿರುವಂಥ ಡರ್ಮಟಾಲಜಿಸ್ಟ್ನ, ಲೈಕ್ ಅವರೆಲ್ಲ ತುಂಬಾನೇ ಎಕ್ಸ್ಪೀರಿಯನ್ಸ್ಡ್ ಡರ್ಮಟಾಲಜಿಸ್ಟ್, ಅದಕ್ಕೆ ಹೇಳ್ತಾ ಇದ್ದೀನಿ. ಅವ್ರ ಜೊತೆ ಶೇರ್ ಮಾಡ್ಕೊಂಡ್ರೆ ಅವರು ನಿಮಗೆ ಒಂದು ಪ್ರಾಪರ್ ಆಗಿ ಕಸ್ಟಮೈಸ್ ಕಿಟ್ನ ಶೇರ್ ಮಾಡ್ತಾರೆ. ಸೊ ಆ ಒಂದು ಕಸ್ಟಮೈಸ್ ಕಿಟ್ಟಲ್ಲಿ ನಿಮಗೆ ಒಂದು ಪ್ರಾಪರ್ ಮಾಯಿಶ್ಚರೈಸರ್, ಒಂದು ಒಳ್ಳೆ ಫೇಸ್ ವಾಶ್, ಒಂದು ಒಳ್ಳೆ ಫೇಸ್ ಕ್ರೀಮ್, ಪ್ರತಿಯೊಂದು ಲೈಕ್ ಏನೆಲ್ಲ ಪ್ರಾಬ್ಲಮ್ ಇದೆಯೋ ಅದಕ್ಕೆ ರಿಲೇಟೆಡ್ ಕೆಲವೊಂದು ಕ್ರೀಮ್ಸ್ ಆ್ಯಂಡ್ ಇದನ್ನೆಲ್ಲ ಶೇರ್ ಮಾಡ್ಕೊತಾರೆ, ಲೈಕ್ ನಿಮಗೆ ರೆಫರ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಆ ಒಂದು ಕಿಟ್ನ ಅವರು ಕಸ್ಟಮೈಸ್ ಮಾಡಿ ನಿಮಗೆ ಕಳಿಸ್ತಾರೆ ಕೂಡ. ಸೊ ಆ ಒಂದು ಕಸ್ಟಮೈಸ್ ಕಿಟ್ ಬಂದ್ಬಿಟ್ಟು ಲೈಕ್ ಡಿಪೆಂಡ್ ಆಗುತ್ತೆ ನಿಮಗೆ ಯಾವ ರೀತಿಯಾಗಿ ಒಂದು ಕಸ್ಟಮೈಸೇಷನ್ ಇದೆ ಅಂತ. ಸೊ ನನ್ನ ಕಿಟ್ ಬಂದ್ಬಿಟ್ಟು 1499, ಲೈಕ್ 1499 ರುಪೀಸ್ಗೆ ನಿಮ್ಗೆ ಒಂದು ಕಿಟ್ನ ಕಸ್ಟಮೈಸ್ ಮಾಡಿ ಕಳಿಸಿದ್ರು. ಸೊ ನೀವು ಡರ್ಮಟಾಲಜಿಸ್ಟ್ ಜೊತೆ ಏನು ಕನ್ಸಲ್ಟ್ ಮಾಡ್ತೀರಾ ಅದೆಲ್ಲ ಫುಲ್ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ನೀವು ಪೇ ಮಾಡೋದು ಬರೀ ಆ ಒಂದು ಕಸ್ಟಮೈಸ್ ಕಿಟ್ಗೆ ಮಾತ್ರ. ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನೊಂದೇನಪ್ಪ ಅಂದರೆ ಲೈಕ್ ನಿಮಗೆ ಫಾಲೋಅಪ್ಸ್ ಕೂಡ ಇರುತ್ತೆ ಎವ್ರಿ ಮಂತ್. ಸೊ ಆ ಫಾಲೋಅಪ್ಸ್ ಮೂಲಕ ನಿಮ್ಮನ್ನ ಅವರು ಲೈಕ್ ಮತ್ತೆ ಮತ್ತೆ ಎಕ್ಸಾಮಿನ್ ಮಾಡ್ತಾರೆ, ಏನು ಪ್ರಾಬ್ಲಮ್ಸ್ ಲೈಕ್ ಕಡಿಮೆ ಆಗಿದೆಯಾ, ಯಾವ ರೀತಿಯಾಗಿ ವರ್ಕ್ ಆಗ್ತಿದೆ ಪ್ರತಿಯೊಂದೂ. ಸೊ ಡೆಫಿನೆಟ್ಲಿ ನೀವು CureSkin ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಒಂದು ಒಳ್ಳೆ ಡರ್ಮಟಾಲಜಿಸ್ಟ್ನ ರೆಫರ್ ಮಾಡ್ಕೊಂಡ್ರೆ ಆದಷ್ಟು ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನಿದೆ ಅದು ತುಂಬಾನೇ ಕಡಿಮೆ ಆಗುತ್ತೆ. ಆ್ಯಂಡ್ ಈ ಒಂದು ವಿಂಟರ್ ಸೀಸನ್ಗಂತೂ ಡೆಫಿನೆಟ್ಲಿ ಒಂದು ಒಳ್ಳೆ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಲೇಬೇಕು ಅಂತ ನಾನಂತೂ ಅನ್ಕೊಂತೀನಿ. ಸೊ ನಿಮಗೂ ಏನಾದರೂ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ನೀವು ಹೋಗ್ಬಿಟ್ಟು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಡರ್ಮಟಾಲಜಿಸ್ಟ್ ಜೊತೆ ಕನ್ಸಲ್ಟ್ ಮಾಡಿಕೊಂಡು ಒಂದೊಳ್ಳೆ ನಿಮಗೆ ಅಂತ ಕಸ್ಟಮೈಸ್ ಮಾಡ್ಕೊಳ್ಳಿ ಕಿಟ್ನ ಅಂತ ಹೇಳ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ನೀವು ನನ್ನ ಈ ಒಂದು Coupon code ಯೂಸ್ ಮಾಡಿದ್ರೆ ನಿಮಗೆ ಒಂದಷ್ಟು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ನ್ಯೂ ಇಯರ್ ಇರೋದ್ರಿಂದ ತುಂಬ ಒಳ್ಳೆ ಡಿಸ್ಕೌಂಟ್ ಕೂಡ ನಡೀತಾ ಇದೆ. ಸೊ ಡೆಫಿನೆಟ್ಲಿ ಒಮ್ಮೆ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಲೈಕ್ ನೀವು ನನ್ನ ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಚರ್ ಕೂಡ ನೋಡ್ಬೋದು, ಲೈಕ್ ಎಷ್ಟು ಫೇಸ್ ಹೇಗಿತ್ತು ಆ್ಯಂಡ್ ಇವಾಗ ಹೇಗಾಗಿದೆ ಅಂತ. ಸೊ ಪ್ರತಿಯೊಂದು ಡಿಪೆಂಡ್ ಆಗುತ್ತೆ ನೀವು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬೆಸ್ಟ್ ಏನಪ್ಪ ಅಂದರೆ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಪ್ರಾಡಕ್ಟ್ನ ಡರ್ಮಟಾಲಜಿಸ್ಟ್ ಹತ್ರ ರೆಫರ್ ಮಾಡಿಸ್ಕೊಂಡು ನೀವು ಯೂಸ್ ಮಾಡಿ ಅಂತ ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಸೊ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಆಲ್ರೆಡಿ ಲೇಟ್ ಆಗ್ತಿದೆ. ಸೊ ಫಸ್ಟ್ ಹೇರ್ ಸ್ಟ್ರೈಟನ್ ಮಾಡ್ಕೊಂಡು ಹೊರಡೋಣ. ಓಕೆ ಫ್ರೆಂಡ್ಸ್, ನಾನು ಲಚ್ಚು ಇಬ್ರು ಹೋಗ್ತಾ ಇದ್ದೀವಿ. ಲಚ್ಚು, ಹೇಗೆ ಅನಿಸುತ್ತೆ ನಿಮಗೆ?
ತುಂಬಾ ಖುಷಿ ಆಗ್ತಾ ಇದೆ because ಅಕ್ಕಾಗೆ ತುಂಬಾ ಹತ್ರದಿಂದ ನೋಡಿದೀನಿ ಅಷ್ಟು ಸ್ಟ್ರಗಲ್ ಮಾಡೋದು ಅಂಡ್ ಆಲ್. ಅಂಡ್ ಇವಾಗ ಈ ಒಂದು ಈ ತರದೆಲ್ಲ ಒಂದು ಅಕ್ಕಗೆ ಏನಂತಾರೆ Opportunities ಎಲ್ಲ ಬಂದಿದ್ದಕ್ಕೆ ನಂಗೆ ಒಂಥರ ಪ್ರೌಡ್ ಫೀಲ್ ಆಗ್ತಾ ಇದೆ, ಒಂಥರ ಖುಷಿನೂ ಆಗ್ತಾ ಇದೆ, ಒಂಥರ ಇನ್ಸ್ಪೈರಿಂಗ್ ಅಂತಾನೆ ಹೇಳ್ಬೋದು.
Opportunities.
ಏನಂತಾರೆ ಅದ್ ನಂಗೆ ಹೇಳಕ್ಕೆ ವರ್ಡ್ಸ್ ಬರ್ತಾ ಇಲ್ಲ. ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ, ಅಕ್ಕಂಗೋಸ್ಕರ ತುಂಬಾ ಖುಷಿ ಆಗ್ತಾ ಇದೆ. ಇನ್ನು ಹೆಚ್ಚು ಹೆಚ್ಚು ಅವಳಿಗೆ ಇದೇ ತರ ಆಪರ್ಚುನಿಟೀಸ್ ಬರ್ಲಿ. ಕಷ್ಟಕ್ಕೆ ಒಂದು ಫಲ ಅಂತ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರಲ್ಲ. ಸೊ ಇವಾಗ I guess ಅಕ್ಕ ಇಸ್ ಇವಾಗ ಆ ಒಂದನ್ನು ಎಂಜಾಯ್ ಮಾಡ್ತಾ ಇದ್ದಾಳೆ.
Live example. Thank you so much. Actually ಹೌದು, ಲಚ್ಚು ಹೇಳಿದ ಒಂದೊಂದು ಮಾತು ತುಂಬಾ ನಿಜ. ಕಷ್ಟದ ಫಲ ಯಾವತ್ತಾದ್ರೂ ಒಂದ್ ದಿವಸ ಲೇಟಾಗಿ ಸಿಗುತ್ತೆ, ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಬೇಗ ಸಿಗುತ್ತೆ, ಬಟ್ ಸಿಕ್ಕೇ ಸಿಗುತ್ತೆ ಅಲ್ವಾ?
ಹೌದು, ನಿಜ ಅದು.
ಸೊ ಬನ್ನಿ ಇವಾಗ ಹೋಗೋಣ. ಹೋಗ್ಬಿಟ್ಟು ಅಲ್ಲಿ ಶೂಟ್ ಎಲ್ಲ ಯಾವ ರೀತಿಯಾಗಿರುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಯಾಕೆ ಲಚ್ಚುನ ಕರ್ಕೊಂಡು ಹೋಗ್ತಾ ಇದೀವಿ?
ಅಂದರೆ because ನಾನು ಪುನೀತ್ನ ಕರ್ಕೊಂಡು ಹೋದರೆ, ಪುನೀತ್ಗೆ ಆ್ಯಕ್ಚುಲಿ ಮೀಟಿಂಗ್ ಎಲ್ಲ ಇತ್ತು. ಆ್ಯಂಡ್ ಅವ್ರನ್ನ ಕರ್ಕೊಂಡು ಹೋದರೆ ಸಿಂಬಾ ಇಲ್ಲ ಲಕ್ಷಿತ್, ಲಕ್ಷಿತ್ ಇಲ್ಲ, ಬಟ್ ಸಿಂಬಾನಂತೂ ಕರ್ಕೊಂಡು ಹೋಗಲೇಬೇಕು. ಆ್ಯಂಡ್ ಸಿಂಬಾನ ಕರ್ಕೊಂಡು ಹೋದರೆ ನಾನು ಡೆಫಿನೆಟ್ಲಿ ಏನೂ ಶೂಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೇ ಸಿಂಬಾನ ಕರ್ಕೊಂಡು ಹೋಗ್ತಾ ಇಲ್ಲ, ಲಚ್ಚುನ ಕರ್ಕೊಂಡು ಹೋದ್. ಲಚ್ಚುನ ಏನು ಗೊತ್ತಾ, ಅವಳ ಒಂಥರ ನನಗೆ ನನ್ಗೊಂಥರ ಸ್ಟ್ರೆಂತ್ ಇದ್ದಂಗೆ. ಅವಳಿದ್ರೆ ನಂಗೊಂಥರ ನಿಜವಾಗ್ಲೂ ಸೀರಿಯಸ್ ನಂಗೆ ತುಂಬ ಕಾನ್ಫಿಡೆಂಟ್ ಆಗಿ, ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಹೈ ಆಗ್ಬಿಡುತ್ತೆ, ಒಂಥರ ಕಾನ್ಫಿಡೆಂಟ್ ಆಗಿ ಫೀಲ್ ಆಗುತ್ತೆ. ಸೊ ಅದಕ್ಕೆ ಲಚ್ಚುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಹೋಗ್ಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ.
ಸೊ ಫ್ರೆಂಡ್ಸ್, ನಾವು ಇವಾಗ ರೀಚ್ ಆದ್ವಿ ಆ್ಯಂಡ್ ಶೂಟ್ ಕೂಡ ಸ್ಟಾರ್ಟ್ ಆಯಿತು. ಲೈಕ್ ರೀಚ್ ಆಗಿ ಒಂದು ಹಾಫ್ ಆನ್ ಅವರ್ ತನಕ, ಅಂದರೆ ಬೇರೆ ಒಬ್ಬರು ಕೊಲ್ಯಾಬ್ರೇಟರ್ ಶೂಟ್ ಮಾಡಿಸ್ಕೊತಾ ಇದ್ರು. ಅದಾದ ನಂತರ ನನ್ನ ಟರ್ನ್ ಬಂತು. ಸೊ ಇದು ಬಂದು ನಮ್ಮ ಮನೆಯಿಂದ ತುಂಬಾ ಹತ್ತಿರ, ಮಡಿವಾಳದ ಸರ್ಕಲ್ ಇದೆಯಲ್ಲ, ಅಲ್ಲೇ ಪೂರ್ವಿಕಾ ಸ್ಟೋರ್ ಇದೆ. ಸೊ ಅಲ್ಲೇ ಶೂಟ್ ಇದ್ದಿದ್ದು. ಆ್ಯಂಡ್ ಹೌದು, ಸ್ಟಾರ್ಟಿಂಗ್ ತುಂಬಾ ಭಯ ಆಗ್ತಾಯಿತ್ತು ನನಗೆ. ಲೈಕ್ ಇದು ನನ್ನ ಫಸ್ಟ್ ಟೈಮ್ ಅಲ್ವಾ ಈ ಥರ ಒಂದು ಪ್ರೊಫೆಷ್ನಲ್ ಕ್ಯಾಮ್ರಾ ಪರ್ಸನ್ ಜೊತೆ ಶೂಟ್ ಮಾಡ್ತಾ ಇರೋದು, ಇದು ಫಸ್ಟ್ ಟೈಮ್ ಆಗಿದ್ದರಿಂದ ನನಗೆ ಸಡನ್ಲಿ ಫಸ್ಟು ಸ್ಟಾರ್ಟಿಂಗ್ ಇತ್ತು, ಓಕೆ ರೋಲಿಂಗ್ ಅಂದರೆ ಅದು ಆ್ಯಕ್ಷನ್ ಥರನೇ ಅಂತ ನಂಗೆ ಗೊತ್ತಿಲ್ಲ. ಅವ್ರು ರೋಲಿಂಗ್ ಆ್ಯಕ್ಷನ್ ಅಂತ ಇನ್ನೊಬ್ರು ಹೇಳಿದ ಮೇಲೆ ನಾನು ಮೂವ್ ಆಗ್ತಾ ಇದ್ದಿದ್ದು. ಸೊ ಈ ರೀತಿಯಾಗಿ ಆಯಿತು. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಮ್ಯಾನೇಜ್ ಆಯಿತು, ಎಲ್ಲ ಗೊತ್ತಾಯಿತು ಹೇಗೆ ನಡೆಯುತ್ತೆ ಹೇಗಿರುತ್ತೆ ಅಂತ. ಹೌದು, ಇದು ತುಂಬ ಚಿಕ್ಕ ಶೂಟ್, ತುಂಬ ದೊಡ್ಡದೇನಲ್ಲ, ಒಂದು ಚಿಕ್ಕ ಅಡ್ವರ್ಟೈಸ್ಮೆಂಟ್ ಶೂಟ್ ಆಗಿದ್ರು, ಅಂದರೆ ಅದೂ ನಮ್ಮ ಚಾನಲ್ಸಲ್ಲಿ ನಾವು ಹಾಕುವಂಥ ಒಂದು ಶೂಟ್ ಆಗಿದ್ರು, ನಂಗೆ ಪ್ರೊಫೆಷ್ನಲ್ ಕ್ಯಾಮ್ರಾಮನ್ ಜೊತೆ ಎಲ್ಲ ವರ್ಕ್ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ತು. ಮತ್ತು ಈ ಒಂದು ಇದಕ್ಕೇ ನಾನು ಹೇಳಿದ್ದು, ಲೈಕ್ ಬೇಬಿ ಸ್ಟೆಪ್ಪೇ ತಗೋತಾ ಇದ್ದೀನಿ. ತುಂಬ ಏನು ಇಲ್ಲಿಂದ ಡೈರೆಕ್ಟ್ ನಾನು ಈ ಥರ ಟೆಲಿವಿಷನ್ ಅಡ್ವರ್ಟೈಸ್ಮೆಂಟಿಗೆ ಹೋಗಿಲ್ಲ. ಬಟ್ ಸ್ಟಿಲ್ ಏನಪ್ಪ ಅಂದರೆ ಈ ಬೇಬಿ ಸ್ಟೆಪ್ ಕೂಡ ಅಷ್ಟೇ ನನಗೆ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಲೈಕ್ ಇದನ್ನು ಕೂಡ ನನ್ನ ಒಂದು ಲೈಕ್ ಪ್ರೋಗ್ರೆಸಿಂಗ್ ಗ್ರಾಫ್ ಅಂತ ಏನಿರುತ್ತಲ್ಲ, ಸೊ ಅದರಲ್ಲಿ ತುಂಬಾ ಒಂದು ದೊಡ್ಡ ಮ್ಯಾಟರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವಾಗ ನೋಡ್ಬೋದು ಶೂಟ್ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಸೊ ಅವ್ರು ಹೇಳ್ತಾ ಇದ್ರು ಈ ರೀತಿಯಾಗಿ ಈ ರೀತಿಯಾಗಿ ಮಾಡಿ ಮೇಡಮ್ ಅಂತ. ಸೊ ಕ್ಯಾಮ್ರಾ ಪರ್ಸನ್ ನನಗೆ ತುಂಬಾ ಲೈಕ್ ಗೈಡ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ಲಚ್ಚು ಬಂದುಬಿಟ್ಟು ಒಳಗಡೆ ಇದ್ಲು, ಸ್ಟೋರ್ ಒಳಗಡೆ ಪಾಪು ಇದ್ನಲ್ಲ, ಸೊ ಅವಳು ಅಲ್ಲಿಂದ ರೆಕಾರ್ಡ್ ಮಾಡ್ಕೊತಾ ಇದ್ಲು. ಆ್ಯಂಡ್ ಆ ಒಂದು ರೀಲ್ಸ್ ನೀವು ಡೆಫಿನೆಟ್ಲಿ ನೋಡಿರ್ತೀರ ಈಗಾಗಲೇ, ಶಾರ್ಟ್ಸ್ ಅಥವಾ ರೀಲ್ಸ್. ಸೊ ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ, ಲೈಕ್ ಹೇಗೆ ಮಾಡಿದೆ ನಾನು ಅಂತ. ಹೌದು, like there is definitely room for growth. ಅಂದರೆ ಹೋಗ್ತಾ ಹೋಗ್ತಾ ಪ್ರಾಬ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೋದು. ಬಟ್ ಇದು ಫಸ್ಟ್ ಟೈಮ್ ಆಗಿದ್ದರಿಂದ ನನಗೆ ತುಂಬ ಖುಷಿ ಇದೆ ನಾನು ಚೆನ್ನಾಗಿ ಮಾಡಿದೆ ಅಂತ.
ಆ್ಯಂಡ್ ನನ್ನ ಪ್ರಕಾರ ನನಗೇನು ಅನ್ಸುತ್ತಪ್ಪ ಅಂದರೆ, ದೇವ್ರ ಆಪರ್ಚುನಿಟಿನ ಪ್ರತಿಯೊಬ್ಬರಿಗೂ ಕೊಡ್ತಾರೆ ಆಯಿತಾ. So everyone has that opportunity, but ಅದನ್ನು ಹೇಗೆ ನಾವು ಯೂಟಿಲೈಸ್ ಮಾಡ್ಕೊತೀವಿ, ಹೇಗೆ ಯೂಸ್ ಮಾಡ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಏನಪ್ಪ ಅಂದರೆ ನಾನು ಇದನ್ನು ಜಸ್ಟ್ ಈ ಒಂದು ಬ್ರ್ಯಾಂಡ್ ಕೊಲ್ಯಾಬ್ರೇಟ್ ಮಾಡಿದ್ದಕ್ಕೆ ಅಂತಲೇ ಹೇಳ್ತಾ ಇಲ್ಲ. ಬಟ್ ಏನಪ್ಪ ಅಂದರೆ ನಾನು ಯೂಶ್ವಲಿ ಲೈಕ್ ನನ್ನ ಯೂಟ್ಯೂಬೇ ಆಗಲಿ ಅಥವಾ ನನ್ನ ನನ್ನ ಪರ್ಸ್ನಲ್ ಲೈಫಲ್ಲಿ ನಡೆಯುವಂಥ ಪ್ರತಿಯೊಂದನ್ನು ಕಂಪೇರ್ ಮಾಡಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ಆಪರ್ಚುನಿಟಿ ಬಂದಾಗ ಅದನ್ನು ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಯೂಟಿಲೈಸ್ ಮಾಡ್ಕೊಳ್ಳಿ. Because ಮತ್ತೆ ಆ ಆಪರ್ಚುನಿಟಿ ನಮಗೆ ಸಿಗುತ್ತೋ ಸಿಗಲ್ವೋ ಅನ್ನೋದು ಒಂದು ಡೌಟ್ ಇರುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಏನು ಅನಿಸ್ತು ಅಂದರೆ ನನಗೆ, ಲೈಕ್ ನಾವು ಯೂಶ್ವಲಿ ಒಂದು ಮೂವಿ ಅಥವಾ ಒಂದು ಸೀರಿಯಲ್, ಆ್ಯಕ್ಚುಲಿ ನಾನು ಮೂವೀಸ್ಗಿಂತ ನಾನು ಸೀರಿಯಲ್ಸ್ ಬಗ್ಗೆ ಮಾತಾಡಬೇಕು. ಒಂದು ಸೀರಿಯಲ್ನ ಎಷ್ಟೆಷ್ಟು ವರ್ಷ ತನಕ ನಡೆಸ್ತಾರೆ, 3 ವರ್ಷ, 4 ವರ್ಷ, 8 ವರ್ಷ, 9 ವರ್ಷ, ಆ ಥರ ಎಲ್ಲ ನಡೆಸಿರೋದಿದೆ. ಸೊ ಆ ಸೀರಿಯಲ್ಗಳು ಏನು ಗೊತ್ತಾ, ನಾವು ಒಂದು ನಾರ್ಮಲ್ ಈ ಥರ ಇದನ್ನು ಶೂಟ್ ಮಾಡೋದಕ್ಕೇ ಎಷ್ಟು ಟೈಮ್ ತೊಗೊಂಡ್ವಿ, like literally 1 minute video 1 hour shoot ಆಗಿದೆ, ಆಯಿತಾ. ಸೊ ಒಂದು ಸೀರಿಯಲ್ನ ಎವ್ರಿ ಡೇ ಅವ್ರ serial half an hour serial ಬರಬೇಕು ಅಂದ್ರೂ ಅದಕ್ಕೆ ಡೆಫಿನೆಟ್ಲಿ ಎಷ್ಟು ಬೆಳಗ್ಗೆಯಿಂದ ರಾತ್ರಿ ತನಕನೂ ಎಷ್ಟು ಕಷ್ಟಪಡ್ತಾರೆ. ಸೀರಿಯಸ್ಲಿ ನನಗೆ ಇದನ್ನು ಮಾಡಿದಾಗಲೇ ಗೊತ್ತಾಗಿದ್ದು ದಟ್ ಒಂದು ಟೇಕಲ್ಲಿ ಒಂದು ಲೈಟ್ ಮಿಸ್ಟೇಕ್ ಇದ್ದರು ಅಥವಾ ಮಧ್ಯ ಅಡ್ಡ ಯಾರಾದರೂ ಬಂದರು ಅಥವಾ ಏನೇ ಒಂದು ಸೌಂಡ್ ಗಿಂಡ್ ಏನೇ ಒಂದಾದ್ರೂ ಮತ್ತೆ ರೀಟೇಕ್ಸ್ ರೀಟೇಕ್ಸ್ ಅಂತ ತಗೋತಾನೇ ಇರ್ತಾರೆ. ಸೊ ಎಷ್ಟು ಕಷ್ಟ ಇರುತ್ತಲ್ವ, ಪ್ರತಿಯೊಂದು ಕೆಲಸನೂ ಎಷ್ಟು ಕಷ್ಟ ಇರುತ್ತೆ. ಏನಪ್ಪ ಅಂದರೆ ನಾವು ಆದಷ್ಟು ಪ್ರತಿಯೊಬ್ಬರೂ ಯಾವುದೇ ಕೆಲಸ ಆಗಲಿ ಆದಷ್ಟು ಎಲ್ಲರನ್ನೂ ಎನ್ಕರೇಜ್ ಮಾಡ್ತಾ ಹೋಗಬೇಕು. ಬಟ್ I know ಕೆಲವೊಬ್ರು ಇರ್ತಾರೆ, ಇನ್ಫ್ಯಾಕ್ಟ್ ನನಗೆ ಈ ವಿಡಿಯೋಗೂ ಗೊತ್ತು, ಸ್ವಲ್ಪ ಜನ ಡೆಫಿನೆಟ್ಲಿ ನೆಗೆಟಿವ್ ಕಾಮೆಂಟ್ಸ್ ಮಾಡೇ ಮಾಡ್ತಾರೆ. ನೀವು ನೆಗೆಟಿವ್ ಕಾಮೆಂಟ್ಸ್ ಮಾಡೋರ್ಗೂ ನಾನು ಒಂದೇನು ಹೇಳ್ತೀನಿ ಅಂದರೆ, ಆದಷ್ಟು ನೀವು ಒಬ್ರನ್ನ ಎನ್ಕರೇಜ್ ಮಾಡಿ, ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ಸಪೋರ್ಟ್ ಮಾಡಿ ನೋಡಿ, ನಿಜವಾಗ್ಲೂ ನೀವೇ ನಿಮ್ಮಲ್ಲೇ ಒಂದು ಡಿಫ್ರೆನ್ಸ್ನ ನೋಡ್ತೀರಾ. ಲೈಫಲ್ಲಿ ನೆಗೆಟಿವ್ ಆಗಿ ಮಾತಾಡೋದು ತುಂಬಾ ಈಸಿ, ಬಟ್ ಪಾಸಿಟಿವ್ ಆಗಿ ಮಾತಾಡುವಂಥ ಜನಗಳು ತುಂಬಾ ಕಡಿಮೆ. But I am very lucky ಅಂತಲೇ ಹೇಳ್ಬೋದು, because ನನ್ನ ಸಬ್ಸ್ಕ್ರೈಬರ್ ಫ್ಯಾಮ್ಲಿನಲ್ಲಿ ನೆಗೆಟಿವ್ಗಿಂತ ಪಾಸಿಟಿವ್ ಆಗಿ ನನ್ನ ಎನ್ಕರೇಜ್ ಮಾಡೋರೇ ತುಂಬ ಜಾಸ್ತಿ ಇದ್ದಾರೆ. ಸೊ ನಿಮ್ಮೆಲ್ರಿಗೂ ನಿಜವಾಗ್ಲೂ ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳಬೇಕು, because ನಿಮ್ಮ ಎನ್ಕರೇಜ್ಮೆಂಟ್ ಇಲ್ಲದಂತೆ, ನಿಮ್ಮ ಸಪೋರ್ಟ್ ಇಲ್ಲದಂತೆ ಇಷ್ಟರ ಮಟ್ಟಿಗೆ ನಾವು ಬೆಳೆಯೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ನಮ್ಮ ಇದೆಲ್ಲ ಕ್ರೆಡಿಟ್ಸ್ ಎಲ್ಲ ನಿಮಗೇನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಸೊ ಇಲ್ಲಿ ನೋಡ್ಬೋದು, ಲೈಕ್ ಒಂದು ಜಸ್ಟ್ ಈ ಥರ ಬ್ಯಾಗ್ನ ಕೊಡುವಂಥ ಟೇಕೆ ಇಲ್ಲ ಅಂದರೂ 4ರಿಂದ 5 ಸತಿ ಶೂಟ್ ಮಾಡಿದ್ದೀವಿ ಗೊತ್ತಾ. ಏನಾದರೂ ಒಂದು ಮಧ್ಯೆ ಏನಾದರೂ ಪ್ರಾಬ್ಲಮ್ ಅಥವಾ ಲೈಕ್ ನಾನು ಒಂದೆರಡು ಸತಿ ನಾನು ಡೈಲಾಗ್ ಮರ್ತೆ, ಒಂದೆರಡು ಸತಿ ಬ್ಯಾಗ್ ಪ್ರಾಪರಾಗಿ ಬರಲಿಲ್ಲ ಅಥವಾ ಕ್ಯಾಪ್ಚರ್ ಕರೆಕ್ಟಾಗಿ ಆಗಿಲ್ಲ, ಈ ರೀತಿಯಾಗಿ ಆಗ್ತಾನೇ ಇರುತ್ತೆ. ಸೊ ಪ್ರತಿಯೊಂದು ಕೆಲಸದಲ್ಲೂ ಕಷ್ಟ ಇದೆ, ಬಟ್ ಆ ಕಷ್ಟಕ್ಕೆ ತಕ್ಕಾಗೆ ಅವ್ರಿಗೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಅನ್ಕೋತಾ ಇರ್ಬೋದು, ಅಯ್ಯೋ ಇವ್ರೇನು ಬಿಡು ಯೂಟ್ಯೂಬ್ ಮಾಡ್ತಾರೆ ಅದ್ರಲ್ಲಿ ದುಡ್ಡು ಮಾಡ್ತಾರೆ ಅಂತ. ಬಟ್ ಆ ಯೂಟ್ಯೂಬ್ ಮಾಡಿ ಅದ್ರಲ್ಲಿ ದುಡ್ಡು ಮಾಡೋದೂ ಕೂಡ ಒಂದು ದೊಡ್ಡ ಕಷ್ಟ. ನನಗೆ ಗೊತ್ತು ಅದೆಷ್ಟು ಕಷ್ಟ ಅಂತ. Because ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ನಾಳೆ ಹಬ್ಬ ಇಟ್ಕೊಂಡು ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಎಷ್ಟು ಕೆಲಸ ಇದೆ ಗೊತ್ತಾ, ಲೈಕ್ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ, ಜೊತೇಲಿ ಮನೇಲಿ ಫುಲ್ಲು ಗೆಸ್ಟ್ ಇದ್ದಾರೆ, ಎಲ್ಲರಿಗೂ ಇವಾಗ ಅಡುಗೆ ಮಾಡಿ ನಾನು ಬಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇನ್ನೂ ಊಟನೂ ಸಹ ಮಾಡಿಲ್ಲ. ಸೊ ಈ ರೀತಿಯಾಗಿ ಗೊತ್ತಾ ಎಷ್ಟು ಎಲ್ಲ ಕೆಲಸದಲ್ಲೂ ಕಷ್ಟ. ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ಮೆಂಟಲಿ ಪ್ರೆಷರ್ ಇರುತ್ತೆ. ಇವಾಗ ನಮ್ಮದು ಲೈಕ್ ಫುಡ್ ಕಾರ್ಟ್ ಇದೆ, ಸೊ ಅಲ್ಲಿ ಫಿಸಿಕಲಿ ಕಷ್ಟ ಇರುತ್ತೆ. ಫಿಸಿಕಲಿ ಅಷ್ಟು ಹೊತ್ತು ನಿಂತ್ಕೊಂಡು ನಮ್ಮ ಅಪ್ಪ ಅಮ್ಮ ನನ್ನ ತಂಗಿ ಎಲ್ಲರೂ ದುಡಿತಾರೆ. ಸೊ ಅದು ಕೂಡ ಒಂಥರ ಡಿಫ್ರೆಂಟ್ ಕಷ್ಟ ಈ ರೀತಿಯಾಗಿ. ಬಟ್ ಏನಪ್ಪ ಅಂದರೆ ನಾವು ಎಷ್ಟು ಕಷ್ಟಪಡ್ತೀವೋ ನಮಗೆ ಅದ್ರ ಫಲ ಸಿಗುತ್ತೆ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ರಿಗೂ.
ಬಹುಮಾನವನ್ನು ಗೆಲ್ಲುವ ಅವಕಾಶ ನಿಮ್ದಾಗಿಸ್ಬೋದು. ಆಯ್ತು ಲಚ್ಚು, ಹೆಂಗಿತ್ತು?
ತುಂಬಾನೇ ಚೆನ್ನಾಗಾಯ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ತುಂಬಾನೇ ಲೈಕ್ ಅಂದ್ರೆ ಮೂವೀಸ್ ಅಲ್ಲಿ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಈ ಒಂದು ಚಿಕ್ಕ ಒಂದು ಪ್ರಮೋಷನ್ ಇದ್ರಲ್ಲೇನೆ ಒಂಥರ ನನಗೆ ಎಷ್ಟು ಖುಷಿ ಆಗ್ತಾ, ಅಯ್ಯೋ ನಮ್ಮ ಅಕ್ಕ ಇವೆಲ್ಲ ಮಾಡ್ತಾರೆ ಅಂತ ಒಂಥರ ಫುಲ್ ಖುಷಿ ಆಗ್ತಾ ಇದೆ. ಹಾಗೂ ನೋಡಕ್ ಸಿಕ್ತು ಯಾವ ತರ ಶೂಟಿಂಗ್ ಮಾಡ್ತಾರೆ, ಯಾವ ತರ ಸ್ಕ್ರಿಪ್ಟ್ ಇರುತ್ತೆ ಅಂತ. ಒಂಥರ ಚೆನ್ನಾಗಿತ್ತು experience over all. Something which is we never knew about it, we never did, but ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತಲ್ವ? Did we never did. ಮತ್ತೇನೇನ್ರಿ ಸಮಾಚಾರ?
ಹೆಂಗಿತ್ತು ಹೇಳಪ್ಪ ನಿನ್ನ ಎಕ್ಸ್ಪೀರಿಯನ್ಸು?
ನನ್ನ ಎಕ್ಸ್ಪೀರಿಯನ್ಸು, ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ಸಖತ್ ಭಯ ಆಗಿತ್ತು ನನಗೆ, ಯಪ್ಪ ಹೆಂಗೆ ಮಾಡಬೇಕೋ ಏನೋ ಗೊತ್ತಿಲ್ಲ. ಲೈಕ್ ಲಿಟ್ರಲಿ ಯಾವತ್ತೂ ಈ ಥರ ಪ್ರೊಫೆಷ್ನಲ್ ಜೊತೆ ಕೆಲಸ ಮಾಡಿಲ್ಲ ಅಲ್ವಾ, ಪ್ರೊಫೆಷ್ನಲ್ ಕ್ಯಾಮ್ರಾಮನ್ ಜೊತೆ. ಸೊ ಪರವಾಗಿಲ್ಲ, ಚೆನ್ನಾಗಿತ್ತು. ಅಂದರೆ ಅವ್ರು ಏನು ಹೇಳಿದ್ರು ಅದೇ ರೀತಿಯಾಗಿ ಮಾಡ್ಕೊಂಡು ಹೋದೆ. ಆ್ಯಂಡ್ ಆಯಿತು, ಬೇಗ ಆಯಿತು, ಚೆನ್ನಾಗಿತ್ತು, ಆರಾಮಾಗಿ ಮಾಡ್ಕೊಂಡು ಹೋದೆ. ಏನು ಅಷ್ಟೊಂದೇನು ತುಂಬ ಸ್ಟ್ರೆಸ್ ಆ ಥರ ಎಲ್ಲ ಏನಿರಲಿಲ್ಲ. ಲಾಸ್ಟಲ್ಲಿ ಎರಡು ಡೈಲಾಗ್ ಇತ್ತು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೇನು ಎಲ್ಲ ವಾಯ್ಸ್ ಓವರ್ ರೀತಿಯೇ ಬರುತ್ತಲ್ವ.
ಟೇಕ್ಸ್ ಎಷ್ಟು ತೊಗೊಂಡೆ?
ಟೇಕ್ಸು ಏನು ಜಾಸ್ತಿ ಏನು ತಗೊಳ್ಳಿಲ್ಲ ನನ್ನ ಅನಿಸುತ್ತೆ.
ಅದು ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ವೆಹಿಕಲ್ಸ್ ಬರ್ತಾ ಇತ್ತಲ್ಲ.
ಒಂದು ಸ್ಟಾರ್ಟಿಂಗ್ ಮಾತ್ರ ಒಂದು ಹಾಂ ವೆಹಿಕಲ್ಸ್ ಬರ್ತಾಯಿತ್ತು ಅಂತ ಅದ್ದಿದ್ದಷ್ಟೇ, ಇಲ್ಲಾಂದರೆ ಒಂದು ಎರಡೇ ಟೇಕಲ್ಲೇ ಎಲ್ಲ ಮುಗ್ದೋಗಿತ್ತು.
ಹ್ಞೂ.
ತುಂಬ ಟೇಕ್ಸ್ ಏನು ತಗೊಳ್ಳಿಲ್ಲ.
ಈಗ ಯಾರು ಆಯ್ತು, ಕಟ್ ಮಾಡೋಣ.
ಮಮ್ಮಿ, ನಿಂಗೆ ಹೇಗೆ ಅನಿಸ್ತಿದೆ?
ನೋಡಿದ್ಮೇಲೆ ಗೊತ್ತಾಗುತ್ತೆ.
<laughs> ಆಯಿತು ಮಮ್ಮಿ, ನಮ್ಮಮ್ಮ ರಿಸಲ್ಟ್ಗೋಸ್ಕರ ವೆಯ್ಟಿಂಗ್. ಓಕೆ, ಮತ್ತೆ ಸಿಗೋಣ ಆಮೇಲೆ.